ವಿಧಾನಸೌಧದಲ್ಲಿ ಪಾಕ್ ಪರ ಜಿಂದಾಬಾದ್ ಘೋಷಣೆ ಕೇಸ್ಗೆ ಸಂಬಂಧಪಟ್ಟಂತೆ ಜಿಂದಾಬಾದ್ ಪ್ರಕರಣದಲ್ಲಿ ಒಟ್ಟು ಇಪ್ಪತ್ತಾರು ಜನರ ಪಟ್ಟಿ ಈಗ ಸಿದ್ಧವಾಗಿದೆ. ಯಾರ್ಯಾರು ಆ ಸಂದರ್ಭ ಅಲ್ಲಿ ಹಾಜರಿದ್ರು, ಯಾರ್ಯಾರು ಘೋಷಣೆ ಕೂಗಿದ್ರು, ಯಾರ್ಯಾರು ಇಲ್ಲಿ ಅನುಮಾನಾಸ್ಪದವಾಗಿ ಘೋಷಣೆ ಕೂಗಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತಾರು ಜನರ ಪಟ್ಟಿ ಸಿದ್ಧವಾಗಿದೆ. ಇಲ್ಲಿ ತನಕ ಏಳು ಮಂದಿಯ ವಿಚಾರಣೆ ನಡೆಸಲಾಗಿದ್ದು ಹತ್ತೊಂಬತ್ತು ಮಂದಿಯ ವಿಚಾರಣೆ ಬಾಕಿ ಇದೆ. ಏಳು ಮಂದಿ ಪೈಕಿ ಮೂವರ ವಾಯ್ಸ್ ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದೆ. ಮೂವರ ವಾಯ್ಸ್ ಸ್ಯಾಂಪಲ್ ಅನ್ನ ಎಫ್ಎಸ್ಎಲ್ಗೆ ಕಳುಹಿಸಿದೆ ಖಾಕಿ. ವಾಯ್ಸ್ ಸ್ಯಾಂಪಲ್ ಜೊತೆಗೆ ವಿಡಿಯೋ ತುಣುಕನ್ನ ಕೂಡ ಕಳುಹಿಸಲಾಗಿದೆ. ಅಂದ್ರೆ ಇಲ್ಲಿ ಧ್ವನಿ ಒಂದು ಕಡೆ ಆ, ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಹೇಳಲಾಗಿತ್ತು, Pakistan Zindabad ಅಂತ ಹೇಳಲಿಲ್ಲ ಅನ್ನುವಂತಹ ವಾದವನ್ನೇನು ಮಾಡ್ತಾ ಇದ್ರು. ಅದು ಲಿಪ್ ಸಿಂಕ್ ಮತ್ತೆ ಧ್ವನಿ ಮಾದರಿ ಎರಡು ಎರಡೂ ಕೂಡ ಮ್ಯಾಚ್ ಆಗ್ಬೇಕಾಗಿದೆ. ಎಫ್ ಎಸ್ ಎಲ್ ವರದಿಗಾಗಿ ಈಗ ವಿಧಾನಸೌಧ ಪೊಲೀಸರು ಕಾಯ್ತಾ ಇರೋದು. ಹಾಗಾಗಿ ಧ್ವನಿ ಮತ್ತೆ ವಿಡಿಯೋ ತುಣುಕನ್ನ ಕೂಡ ರವಾನೆ ಮಾಡಲಾಗಿದೆ. ಅಲ್ಲಿ ಘೋಷಣೆ ಕೂಗಿರೋದ್ರ ನಿಜವಾದ ಅರ್ಥ ಏನು? ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋದು ಅಥವಾ ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿರೋದು? ಯಾಕಂದ್ರೆ ಒಂದೊಂದ್ಸತಿ ಹಂಗ ಅನ್ಕೊಂಡ್ ಕೇಳಿದ್ರೆ ಹಂಗ ಅನ್ಸುತ್ತೆ, ಹಿಂಗ ಅನ್ಕೊಂಡ್ ಕೇಳಿದ್ರೆ ಹಿಂಗ ಅನ್ಸುತ್ತೆ. ಆದ್ರೆ ಸತ್ಯ ಏನಾಗಿದೆ ಅದು ಗೊತ್ತಾಗ್ಲೇಬೇಕಾಗಿದೆ. ಒಂದ್ ವೇಳೆ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದೇ ಸತ್ಯವಾಗಿದ್ರೆ
ರವಿಕುಮಾರ್ ಡಚ್ ರೋಸ್ ಕೃಷಿ ಮಾಡಿ ವರ್ಷಕ್ಕೆ ಎರಡು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ತಕ್ಕ ಶಿಕ್ಷೆ, ತಕ್ಕ ಶಾಸ್ತಿ ಆಗ್ಲೇಬೇಕು. ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಬೆಂಬಲಿಗರ ವಿಚಾರಣೆ ನಡೆಸಲಾಗ್ತಾ ಇದೆ. ಫೆಬ್ರವರಿ ಇಪ್ಪತ್ತೇಳರಂದು ವಿಧಾನಸೌಧಕ್ಕೆ ಬಂದಿದ್ದವರು ಯಾರ್ಯಾರು ಅವರ ವಿಚಾರಣೆ ನಡೆಸಲಾಗ್ತಾ ಇದೆ. ಬೆಂಗಳೂರು, ಹಾವೇರಿ ಸೇರಿ ವಿವಿಧ ಜಿಲ್ಲೆಗಳಿಂದ ಖಾಕಿ ಬೆಂಬಲಿಗರನ್ನ ಕರೆಸಿದೆ. ಈಗ ವಿವಿಧ ಮಾದರಿಯ ಧ್ವನಿಯನ್ನ ಪೊಲೀಸರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿರುವಂತಹ ಧ್ವನಿಗೆ ಈ ಧ್ವನಿ ಮ್ಯಾಚ್ ಆಗುತ್ತಾ ಅಂತ ತನಿಖೆ ಮಾಡಲಾಗ್ತಾ ಇದೆ. ಮೇಲುಧ್ವನಿ, ಏರುಧ್ವನಿ ಮಾದರಿಯಲ್ಲಿ ಸ್ಯಾಂಪಲ್ ಸಂಗ್ರಹ ಮಾಡಲಾಗ್ತಾ ಇದೆ. ಬೇರೆ ಬೇರೆ ರೀತಿಯ ಧ್ವನಿ ಮಾದರಿಗಳನ್ನ ಸಂಗ್ರಹ ಮಾಡ್ತಾ ಇದೆ ಖಾಕಿ. ಈ ಖಾಕಿ ಮುಂದೆ ದೊಡ್ಡ ಚಾಲೆಂಜ್ ಇದೆ. ಯಾಕಂದ್ರೆ ಗುಂಪಲ್ಲಿ ಏನ್ ಕೂಗಿದ್ರು, ಯಾವ ರೀತಿ ಕೂಗಿದ್ರು ಪತ್ತೆ ಹಚ್ಚೋದು ಸ್ವಲ್ಪ ಸವಾಲ್ ಅನ್ಸಿದ ಸಂದರ್ಭದಲ್ಲಿ ಈಗ ಧ್ವನಿ ಸ್ಯಾಂಪಲ್ಗಳನ್ನ ಟೆಸ್ಟ್ಗೆ ಕಳುಹಿಸಲಾಗ್ತಾ ಇರೋದು. ಅದರಲ್ಲಿ ಬೇರೆ ಬೇರೆ ಮೇಲುಧ್ವನಿಯಲ್ಲಿ ಧ್ವನಿ ಹೇಗೆ ಕೇಳುತ್ತೆ, ಅಲ್ಲಿ ಕೂಗಿರೋ ರೀತಿನೇ ಕೇಳಿಸುತ್ತಾ ಅಥವಾ ಏನಾದ್ರು ವ್ಯತ್ಯಾಸ ಇದೆಯಾ, ಆಮೇಲೆ ಆ ಕೂಗಿರೋದಕ್ಕೂ ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರುವಂತಹ ಮೂಮೆಂಟ್ಗೂ ಹೊಂದಿಕೆ ಆಗುತ್ತಾ, ಯಾವ ಒಂದು ಘೋಷಣೆಯನ್ನು ಅವರು ಕೂಗಿರೋದು, ಇದೆಲ್ಲವೂ ಕೂಡ ಈಗ ತನಿಖೆಯ ಒಂದು ವಿಚಾರ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಎಸ್ಎಲ್ ವಿಡಿಯೋ ವಾಯ್ಸ್ ಸ್ಯಾಂಪಲ್ಗಳು ರವಾನೆ ಆಗಿವೆ. ಈಗ ಎಫ್ಎಸ್ಎಲ್ಗೆ ವಾಯ್ಸ್ ಸ್ಯಾಂಪಲ್ಗಳನ್ನ ಎಫ್ಎಸ್ಎಲ್ ಪರಿಶೀಲನೆ ಮಾಡ್ತಾ ಇದ್ದು, ಆಡಿಯೋ ಉಚ್ಚಾರಣೆ ಬಗ್ಗೆ ಎಫ್ಎಸ್ಎಲ್ ನಿಂದ ಮೌಖಿಕ ಮಾಹಿತಿ ಕೂಡ ಸಿಕ್ಕಿದೆ. ಮೌಖಿಕ ಮಾಹಿತಿ ಆಧರಿಸಿ ತನಿಖೆಯನ್ನ ಖಾಕಿ ಚುರುಕುಗೊಳಿಸಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಎಸ್ಎಲ್ಗೆ ವಿಡಿಯೋ ಮತ್ತೆ ವಾಯ್ಸ್ ಸ್ಯಾಂಪಲ್ಗಳನ್ನು ರವಾನೆ ಮಾಡಲಾಗಿದೆ. ವಾಯ್ಸ್ ಸ್ಯಾಂಪಲ್ಗಳನ್ನು ಪರಿಶೀಲನೆ ಮಾಡ್ತಾ ಇದೆ ಖಾಕಿ. ಎಫ್ಎಸ್ಎಲ್ಗೆ ಕಳುಹಿಸಲಾಗ್ತಾ ಇದೆ. ಎಫ್ಎಸ್ಎಲ್ ಈಗ ಪರಿಶೀಲನೆ ನಡೆಸುತ್ತೆ. ಆಡಿಯೋ ಉಚ್ಚಾರಣೆ ಬಗ್ಗೆ ಎಫ್ಎಸ್ಎಲ್ ನಿಂದ ಮೌಖಿಕ ಮಾಹಿತಿ ಸಿಕ್ಕಿದ್ದು, ಆ ಮೌಖಿಕ ಮಾಹಿತಿಯನ್ನ ಆಧರಿಸಿ ಖಾಕಿ ತನಿಖೆಯನ್ನ ಚುರುಕುಗೊಳಿಸಿದೆ. ಯಾಕಂದ್ರೆ ವಿಧಾನಸೌಧದಲ್ಲಿ ಶಕ್ತಿ ಕೇಂದ್ರದಲ್ಲಿ ಈ ರೀತಿಯ ಒಂದು ಘೋಷಣೆ ಕೂಗಿದ್ದೆ ಆದ್ರೆ ಅದು ಅಕ್ಷಮ್ಯ ಅಪರಾಧವಾಗುತ್ತೆ. ಜೊತೆಗೆ ಅದನ್ನ ಕಾನೂನಾತ್ಮಕವಾಗಿ ಅದನ್ನ ಮುಂದೆ ತನಿಖೆಯನ್ನು ಮುಂದುವರಿಸಬೇಕು. ಈಗಲೂ ಕೂಡ ಅಷ್ಟೇ ತನಿಖೆ ಅತ್ಯಂತ ವೇಗವಾಗಿ ಚುರುಕಾಗಿ ನಡೀತಾ ಇದೆ.